ನನಗೆ ಸರ್ ಎ ಜಿ ರಾಮಚಂದ್ರ ಅಂತ ಒಂದು ನನ್ನ ಗುರುಗಳು ನನ್ನ ಗುರುಗಳು ನನ್ನ ರಾಜಕೀಯದಲ್ಲಿ ನನ್ನನ್ನು ಬೆಳೆಸಲೇಬೇಕು ಅಂತ ಅವರನ್ನ ನಿಮ್ಮ ರೂಪದಲ್ಲಿ ನೆನೆಸ್ಕೊಳ್ಳಿ. ನಮಸ್ಕಾರ.
ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಜೆ ಡಿ ಎಸ್ನ ಸರ್ವನಾಶ ಯಾರ ಕೈಲಿ ತಪ್ಸಕ್ಕಾಗಲ್ವಾ? ಆ ಪಕ್ಷವನ್ನು ಹಳಿದು ಹೋಗೋದನ್ನ ಯಾರ ಕೈಲಿ ತಪ್ಸಕ್ಕಾಗಲ್ವಾ? ಇದು ಈಶ್ವರ ಇಚ್ಛೆನ, ದೈವ ನಿರ್ಣಯನ ಇದು? ಸಮುದಾಯದ ಸ್ವಾಭಿಮಾನ ಅಂತ ಬಂದ್ರೆ ಸಮುದಾಯ ಮುಖ್ಯನೋ, ಆ ಸಮುದಾಯದ ಒಬ್ಬ ದೊಡ್ಡ ವ್ಯಕ್ತಿ ಪರ ನಿಂತ್ಕೋಬೇಕು? ವ್ಯಕ್ತಿ ಮುಖ್ಯನೋ, ವ್ಯಕ್ತಿನ ಸಮುದಾಯನೋ? ಸಮುದಾಯ ಸ್ವಾಭಿಮಾನ ತಾನೇ ಮುಖ್ಯ. ಅಗ್ನಿಶ್ರೀಧರ್ ಅವರು ದೇವೇಗೌಡರನ್ನ ಯಾಕೆ ದೇವೇಗೌಡರು ದೆವ್ವನ ಅಥವಾ ದೇವರ ಅಂತ ಕರೆದ್ರು? ಯಾಕೆ ಆ ಥರ ಕರೆದ್ರು? ದೊಡ್ಡ ಮಟ್ಟಕ್ಕೆ ಕೆಳದ ಬೆಳೆದಂಥ ದೇವೇಗೌಡರು ತಮ್ಮ ವ್ಯಕ್ತಿತ್ವವನ್ನು, ಘನತೆಯನ್ನ, ಗೌರವವನ್ನು, ಜೊತೆಗೆ ಇಡೀ ತನ್ನ ಸಮುದಾಯವನ್ನ, ಅಂದ್ರೆ ತನ್ನ ಬಗ್ಗೆ ಅಭಿಮಾನ ಗೌರವ ಇಟ್ಕೊಂಡಿರ್ತಕ್ಕಂಥ ಒಂದಷ್ಟು ಸಮುದಾಯದ ಎಲ್ಲರ ಸ್ವಾಭಿಮಾನ ತಗೊಂಡೋಗಿ ಮೂಟೆ ಕಟ್ಟಿ, ತನವತ್ತ ಮಹಿಳೆಗೆ ಮೂಟೆ ಕಟ್ಟಿ, ಅಂದ್ರೆ ತನವತ್ತ ಮಹಿಳೆನ ಕಟ್ಟಿದ್ದು ದಾರದಿಂದ ಒಂದು ಜನಿವಾರ ಕಟ್ಬಿಟ್ಟು ತಗೊಂಡೋಗಿ ಯಾರೋ ಮೂರು ಪರ್ಸೆಂಟು ಅಲ್ಲ, ಮೂರು ಪರ್ಸೆಂಟ್ ಒಂದು ಸಣ್ಣ ಗುಂಪು, ಇನ್ನೊಂದು ಸಣ್ಣ ಗುಂಪು, ಆ ಸಣ್ಣ ಗುಂಪಿನ ವ್ಯಕ್ತಿ ಮುಂದೆ ತೆಗೆದು ಬಿಸಾಕ್ಬಿಟ್ರಲ್ಲ, ಪಾದಕ್ಕೆ ಎಸ್ದು ಬಿಟ್ರಲ್ಲ ದೇವೇಗೌಡರು. ಇದಕ್ಕಿಂತ ಅವಮಾನ ಬೇಕಾ? ಯಾಕೆ ಕೊನೆಗಾಲದಲ್ಲಿ ಹಿಂಗೆ ಮಾಡ್ಕೊಂಡ್ರು? ಅವರೇ ಹೇಳ್ದಂಗೆ ದೈವ ನಿರ್ಣಯನ ಬೇಕಾಗಿತ್ತ? ಅಥವಾ ಯಾವ ಪ್ರಾರಬ್ಧ, ವೈದಿಕರ ಭಾಷೆ ಹೇಳ್ಬೇಕು ಅಂದ್ರೆ ಪ್ರಾರಬ್ಧ ಕರ್ಮನ ಇದು? ಧೃತರಾಷ್ಟ್ರ ಪ್ರೇಮ ಅಂತಾರಲ್ಲ, ಅದೇನ ಅದು? ಎಲ್ಲವನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡದ ಜಾಣ ಜಾಣೆಯರನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾನಿವತ್ತು ದೇವೇಗೌಡರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ಮೊನ್ನೆ ನಾನು ವಿಡಿಯೋ ನೋಡಿದೆ. ಒಂದು ವೇದಿಕೆ ಮೇಲೆ ದೇವೇಗೌಡರು ಬಿ ಎಲ್ ಸಂತೋಷ್ ಅನ್ನೋ ಒಬ್ಬ ವ್ಯಕ್ತಿನ ಕರೆದು, ಬಿ ಎಲ್ ಸಂತೋಷ್ ಒಂದು ಮಾತು ಹೇಳ್ತಾರೆ, ಹತ್ರ ಕರೆದ್ಬಿಟ್ಟು ಹೇಳ್ತಾರೆ, ಹ್ಮ್ ನಮ್ಮ ರಾಜಕೀಯ ಗುರುಗಳು ರಾಮಚಂದ್ರ ರಾಯರು ಅಂತಿದ್ರು, ಅವರನ್ನ ನಿಮ್ಮಲ್ಲಿ ಕಾಣ್ತಾ ಇದ್ದೀನಿ, ಅವರ ಪ್ರತಿಧ್ವನಿಯಾಗಿ, ಪ್ರತಿನಿಧಿಯಾಗಿ ಅಥವಾ ನಿಮ್ಮಲ್ಲಿ ಅವ್ರನ್ನ ಕಾಣ್ತಾ ಇದ್ದೀನಿ ಅಂತ ದೇವೇಗೌಡರು ಕೈ ಹಿಡ್ಕೊಂಡು ಹೇಳ್ತಾರೆ. ದೇವೇಗೌಡರು ವಯಸ್ಸಿಗೆ, ಈ ಬಿ ಎಲ್ ಸಂತೋಷ್ ವಯಸ್ಸಿಗೆ ಆ ಜಾಗ ಇನ್ಯಾರೇ ಇದ್ರು ಹೋಗಿ ದೇವೇಗೌಡರಿಗೆ ಅಟ್ಲೀಸ್ಟ್ ವಯಸ್ಸಿಗಾರ ಗೌರವ ಕೊಟ್ಟು ಒಂದು ಕಾಲು ನಮಸ್ಕಾರ ಮಾಡ್ತಿದ್ರು. ಸಂತೋಷ್ ದೂರದಿಂದ ನಿಂತ್ಕೊಂಡು ಸುಮ್ಮನೆ ಕೈ ಕುಲ್ಕೊಂಡು ಹೋಗ್ತಾರೆ, ಕೇಳಿದೀನಿ ಕೇಳಿದೀನಿ ಅಂತ ಹೇಳ್ಬಿಟ್ಟು. ಯಾರೀ ಸಂತೋಷ? ಯಾರೀ ಸಂತೋಷ?
ಮುಖ್ಯಮಂತ್ರಿ, ಮಂತ್ರಿನ, ಎಮ್ ಎಲ್ ಎನ, ಒಂದು ಕಾರ್ಪೊರೇಟರ್ ಸಹ ಆಗಿಲ್ಲ, ಒಂದು ಕಾರ್ಪೊರೇಟರ್ ಆಗಿಲ್ಲ. ಆತ ಬ್ರಾಹ್ಮಣ ಅನ್ನೋ ಒಂದೇ ಕಾರಣಕ್ಕೆ ದೇವೇಗೌಡರು ಹಿಂಗೆ ಹೇಳ್ತಿರಲ್ಲ, ಇಡೀ ಈ ನಮ್ಮ ಸಮುದಾಯದ ಸ್ವಾಭಿಮಾನ ತಗೊಂಡೋಗಲ್ಲಿ ಬಿಸಾಕ್ಬಿಟ್ರಲ್ಲ, ಇದು ನೀವು ಕುವೆಂಪು ಮಾಡಿರೋ ಘನಘೋರವಾದ ಅವಮಾನ, ಅನ್ಯಾಯ. ಮತ್ತೆ ಮಾಡಬಾರ್ದಾಗಿತ್ತು. ಇಡೀ ಸಮುದಾಯಕ್ಕೆ ಮಾಡಿದ, ನಾನೇ ನಿಮ್ಮನ್ನ ಇಡೀ ಸಮುದಾಯದ ಪ್ರತಿನಿಧಿ ಅಂತ ಕರೆಯೋದೇ ಇಲ್ಲ, ನೀವೇ ಕಳ್ಕೊತಾ ಇದ್ರ. ಕರ್ನಾಟಕದವರು ನಿಮ್ಮ ತುಂಬಾ ಜನ ಖುಷಿ ಪಟ್ಟಿದ್ರು ನೀವು ಪ್ರಧಾನಮಂತ್ರಿ ಆದಾಗ, ಏ ನಮ್ಮ ಕನ್ನಡದವ್ರು ಪ್ರಧಾನಿ ಆದ್ರು ಅಂತೇಳಿ. ಕೆಲವರು ನಮ್ಮ ಸಮುದಾಯ, ಸಮುದಾಯ ಅನ್ನೋದಕ್ಕಿಂತ ನಮ್ಮ ಕನ್ನಡದವರು, ಅದು ನಿಮ್ಮ ಜಾತಿಯನ್ನ ಮೀರಿ ಧರ್ಮವನ್ನ ಮೀರಿ ಸಮುದಾಯ ಎಲ್ಲರೂ ಸಹ ಕನ್ನಡದವ್ರು ಇಷ್ಟಪಟ್ಟಿದ್ರು. ನಮ್ಮ ಒಬ್ಬ ಹಳ್ಳಿಯ ರೈತ, ಒಬ್ಬ ರೈತ ನಮ್ಮ ಕನ್ನಡಿಗ ದೇಶದ ಪ್ರಧಾನಿ ಆದ್ರಲ್ಲ, ನೆಹರು ಕುತ್ಕೊಂಡ ಜಾಗದಲ್ಲಿ ಕುತ್ಕೊಂಡ್ರಲ್ಲ ಅಂತೇಳಿ ಹೆಮ್ಮೆ ಪಟ್ಟಿದ್ರು, ಖುಷಿ ಪಟ್ಟಿದ್ರು. ನೀವು ಪ್ರಧಾನಿ ಪಟ್ಟ ಬಿಟ್ಟು ಬರೋ ಬಿಜೆಪಿ ಸಪೋರ್ಟಿಂದ ಪ್ರಧಾನಿ ಆಗಲ್ಲ ಅಂತ ಬಂದಾಗಲೂ ತುಂಬಾ ಜನ ಖುಷಿ ಪಟ್ಟಿದ್ರು. ಅದೇ ದೇವೇಗೌಡರು ಇವತ್ತು ಹೋಗಿ ಹೋಗಿ ಬಿ ಎಲ್ ಸಂತೋಷ್ ನಂತರಕ್ಕೆ ಅಷ್ಟೊಂದು ವಿನಯವಾಗಿ ಬಗ್ಗ ಅಂತ ಅವಶ್ಯಕತೆ ಏನಿತ್ತು? ದೇವೇಗೌಡರು ಎದ್ದೇಳಕ್ಕಾಗ್ತಾ ಇಲ್ಲ, ಸಹಜ ವಯೋಸಹಜವಾಗಿ ದೈಹಿಕ ಕುಗ್ಗಿದ್ದಾರೆ, ಇಲ್ಲಾಂದ್ರೆ ಎದ್ದು ನಿಂತ್ಕೊಂಡು ಹೋಗಿ ತಲೆಬಾಗಿ ಬಿಡ್ತಿದ್ರು ಅನ್ನೋ ಗೊತ್ತಿಲ್ಲ ಅವರು ಆ ಮಟ್ಟಕ್ಕೆ. ಯಾರೀ ಸಂತೋಷು? ರಾಷ್ಟ್ರಕವಿ ಕುವೆಂಪು ಅವ್ರನ್ನ ನೀಚ ದಡ್ಡಗೌಡ ಅಂತ ಬೈದವನು ಯಾವನವ ಅಯೋಗ್ಯ, ಕೊಳಚೆ ಕೊಳಚೆ ಚಿತ್ತ ತೀರ್ಥನ ಯಾವನವನು, ಕನ್ನಡ ಬಾವುಟವನ್ನು ಕಾಚಿಕೊಳಿಸ್ಕೊಂಡವನು, ನಾಡಗೀತನ ಕೆಟ್ಟ ಕೆಟ್ಟ ಬರೆದವನು, ತೇಜಸ್ವರನ ಹೆಣ ಕುಡಿಯೋ ಕವಿತೆ ಬರೀತೀನಿ ಅಂತ ಹೇಳಿದವನು, ಅಂಬೇಡ್ಕರ್ನ ಸಂವಿಧಾನ ಶಿಲ್ಪಿನ ಅಂತ ಪದ ಕಿತ್ತು ಬಿಸಾಕ್ತವನು, ನಾರಾಯಣ ಗುರುಗಳ ಬಗ್ಗೆ, ಕನಕದಾಸರ ಬಗ್ಗೆ, ಬಸವಣ್ಣ ಬಗ್ಗೆ ಕೆಟ್ಟ ಮಾತಾಡಿದಂಥವನು, ಇಂಥ ಅಯೋಗ್ಯ ನೇಮಿಸಿದ್ದೇ ಈ ಬಿ ಎಲ್ ಸಂತೋಷ್ ಪಠ್ಯಪುಸ್ತಕ ಪರೀಕ್ಷಣೆಗೆ. ಮತ್ತೆ ಇವ್ರ ನೆಂಟರು ಬೇರೆ, ನೆಂಟ ಬೇರೆ, ಇವ್ರ ನೆಂಟ ಕುವೆಂಪುಗೆ ಅಷ್ಟೆಲ್ಲ ಅವಮಾನ ಮಾಡಿದಂಥವ್ರನ್ನ ಅದು ವಿರುದ್ಧ ತಾನೇ ಉಟ್ಕೊಂಡಿದ್ದು ಪಠ್ಯಪುಸ್ತಕದ ಹೋರಾಟ. ನೀವೇ ತಾನೇ ಅಧ್ಯಕ್ಷತೆ ವಹಿಸಿದ್ದು ಫ್ರೀಡಂ ಪಾರ್ಕಲ್ಲಿ. ನಮಗೂ ಒಂದು ಅರ್ಧ ಗಂಟೆ ದೇವೇಗೌಡರ ಜೊತೆ ಇರೋ ಅವಕಾಶ ಸಿಕ್ಕಿತ್ತು ನನಗೆ. ಒಂದು ಹದಿನೈದು ಇಪ್ಪತ್ತು ಜನ ನಾವೆಲ್ಲ ದೇವೇಗೌಡರ ಮನೆಗೆ ಹೋಗಿರ್ತೀವಿ ಪಠ್ಯಪುಸ್ತಕದ ಹೋರಾಟಕ್ಕೆ ಇವ್ರನ್ನ ಕರೆಯೋಕೆ. ದೇವೇಗೌಡರು ಎಲ್ಲರೂ ಕಾಫಿ ಕೊಟ್ಟು ಕೂರಿಸಿ ಮಾತಾಡ್ತಾರೆ. ಅವಾಗ ಇದೇ ಬ್ರಾಹ್ಮಣರ ವಿರುದ್ಧ ಎರಡು ಪದ ಬಳಸ್ತಾರೆ ದೇವೇಗೌಡರು, ಒಂದೇ ಪದ ಎರಡು ಸಲ ರಿಪೀಟ್ ಬಳಸ್ತಾರೆ. ರಾಮಕೃಷ್ಣ ಹೆಗಡೆ ವಿಚಾರ ಬಂದಾಗ ನಾನು ಹೇಳಕ್ ಹೋಗಲ್ಲ ಅದನ್ನ, ಯಾಕಂದ್ರೆ ಖಾಸಗಿಯಾಗಿ ಮಾತಾಡಿದ್ನ ಇಲ್ಲಿ ಪಬ್ಲಿಕ್ ಅಲ್ಲಿ ಹೇಳೋದು ಅದು ಸೌಜನ್ಯನೂ ಅಲ್ಲ, ನಮ್ಮ ಸಂಸ್ಕೃತಿನೂ ಅಲ್ಲ, ಹೇಳ್ಬಾರ್ದು. ಅವತ್ತು ಖುಷಿ ಆಯ್ತು ನಮ್ಗೆ. ದೇವೇಗೌಡರು ಹೊರಗಡೆ ಏನೋ ಬೂದಿ ಬಿಡ್ಕೊಂಡು ಏನೋ ಒಂದು ನಾಮ ಗೀಮ ದಾರ ಪಾರ ಕಟ್ಕೊಂಡ್ರು, ಅಟ್ಲೀಸ್ಟ್ ಒಂದು ವೈಚಾರಿಕತೆ ಇದೆ, ಸ್ಪಷ್ಟವಾಗಿದೆ ದೇವೇಗೌಡರು, ಗೊತ್ತಿದೆ ಅವರಿಗೆ, ರಾಜಕಾರಣಕ್ಕೆಲ್ಲ ತಂತ್ರ ಮಾಡ್ಲೇಬೇಕಾಗತ್ತೆ, ಮಾಡ್ಲಿ ಅನ್ಕೊಂಡು ತುಂಬಾ ಖುಷಿ ಆಯ್ತು ನಮ್ಗೆಲ್ಲ. ಇದೇ ಬ್ರಾಹ್ಮಣರ ವಿರುದ್ಧನೇ ಬಳಸಿದ ಪದ. ಆದ್ರೆ ಇವತ್ತು ಸಂತೋಷ್ ಸ್ವಾಭಿಮಾನ ತಗೊಂಡು ಅಡೆ ಇಟ್ಟ ಪರಿಸ್ಥಿತಿ ಬಂತ. ಏನಕ್ಕೆ ಬಂತ ದೇವೇಗೌಡರಿಗೆ ಗತೆ? ಡಾಕ್ಟರ್ ರಾಮಮನೋಹರ್ ಲೋಹಿಯಾ ವಿಶ್ವೇಶ್ವರಯ್ಯನವ್ರನ್ನ ಇಂಟರ್ವ್ಯೂ ಮಾಡ್ತಾರೆ ಕೊನೆಗಾಲದಲ್ಲಿ. ವಿಶ್ವೇಶ್ವರಯ್ಯ ತುಂಬಾ ಏಜ್ ಆಗಿರುತ್ತೆ ಅಷ್ಟೊತ್ತಿಗೆ, ಹತ್ತತ್ರ ನೂರು ಹತ್ತತ್ರ. ಆ ಒಂದ್ ಕಡೆ ಬರ್ಕೋತಾರೆ, ಈ ಮನುಷ್ಯ ಬೇರೆ ತರ ಬೆಳೆದಿದ್ರೆ, ಬೇರೆ ರೀತಿ ಬೆಳೆದಿದ್ರೆ ಗಾಂಧೀಜಿಯ ನಂತರ ವ್ಯಕ್ತಿ ಆಗ್ತಾ ಇದ್ರು ದೇಶದಲ್ಲಿ, ಅಥವಾ ಗಾಂಧಿ ಪಕ್ಕ ಕುತ್ಕೋತಾ ಇದ್ರು ಅಂತ ಹೇಳ್ಬಿಟ್ಟು. ಬೇರೆ ತರ ಬೆಳಿಲಿಲ್ಲ, ತುಂಬಾ ಕುಬ್ಜುವಾದ್ರು ಅನ್ನೋ ತರ ಹೇಳ್ತಾರೆ. ದೇವೇಗೌಡರು ಅಷ್ಟೇನೆ, ನೀವು ಬೇರೆ ತರ ಬೆಳೆದಿದ್ರೆ ಜಗತ್ತಿನ ರೈತ ನಾಯಕ ಆಗ್ತಾ ಇದ್ರಿ, ಜಗತ್ತಿನ ರೈತ ನಾಯಕ. ನೀವು ಸೀಮಿತವಾಗಿ ನಿಮ್ಮ ಕುಟುಂಬಕ್ಕೋಸ್ಕರ, ಸ್ವಾರ್ಥಕ್ಕೋಸ್ಕರ ತುಂಬಾ ಕುಬ್ಜವಾಗಿ ಯೋಚನೆ ಮಾಡಿದ್ರಿ, ಕುಬ್ಜವಾಗಿ ಹೋಗ್ಬಿಟ್ರಿ ಇವತ್ತು. ಆಯ್ತು, ತುಂಬಾ ವಿಶಿಷ್ಟವಾಗಿ ಬೆಳೆದ್ರಿ ದೇಶದಲ್ಲಿ, ದೇಶದ ಉನ್ನತ ಮಟ್ಟಕ್ಕೆ ಏರಿದ್ರಿ. ಅಷ್ಟು ಮಟ್ಟಕ್ಕೆ ಬೆಳೆದಂಥವ್ರು ನಿಮ್ಮ ವ್ಯಕ್ತಿತ್ವ, ನಿಮ್ಮ ಘನತೆ, ನಿಮ್ಮ ಗೌರವ ಎಲ್ಲವನ್ನೂ ಸಹ ಅಧಪತನಗೊಂಡಿದ್ದು, ಪಾತಾಳಕ್ಕೆ ಇಳಿದಿದ್ದು ಯಾವ ಕಾರಣಕ್ಕೆ? ಒಂದೇ ಸ್ವಾರ್ಥ. ಇವತ್ತು ಬಿ ಎಲ್ ಸಂತೋಷ್ಗೆ ಕುಮಾರಸ್ವಾಮಿ ಅವರು ವಾಚಾಮಗೋಚರ ಜಾಡಿಸ್ತಾರೆ ಒಂದ್ ಕಡೆ, ನಿಮ್ಗೆ ಯಾರು ಗೊತ್ತಿರುತ್ತೆ, ವಿಡಿಯೋಗಳು ನೋಡಿರ್ತೀರಾ. ಯಾಕೆ ಅಂದ್ರೆ ಇದೇ ಜೆ ಡಿ ಎಸ್ ಪಕ್ಷವನ್ನ ಬಿ ಎಲ್ ಸಂತೋಷು ತುಂಬಾ ಕೆಟ್ಟದಾಗಿ ಲಘುವಾಗಿ ಲಘುವಾಗಿ ಮಾತಾಡಿರ್ತಾರೆ, ತುಂಬಾ ಕೆಟ್ಟದಾಗಿ ಮಾ ಏನೂ ಅಲ್ಲ, ಇದು ನಗಣ್ಯ ಯಕ್ಷಿತನ ಹತ್ರ ಮಾತಾಡಿರ್ತಾರೆ. ಅದಕ್ಕೆ ಕುಮಾರಸ್ವಾಮಿ ಅವರು ಏಕವಚನದಲ್ಲಿ ಅವನು ಯಾವನೋ ಬ್ಯಾಗ್ ಇಟ್ಕೊಂಡು ಓಡಾಡ್ತಾನವನು ನನ್ನ ಪಕ್ಷದ ಬಗ್ಗೆ ಮಾತಾಡ್ತಾನೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಮಕ್ ಮಕ್ ಹೋಗಿದ್ದಾರೆ ಬಿ ಎಲ್ ಸಂತೋಷ್ಗೆ. ಅಂತನ್ಗೋಗ್ಬಿಟ್ಟು ನೀವು ನನ್ನ ಗುರುಗಳನ್ನ ನಿಮ್ಮಲ್ಲಿ ಕಾಣ್ತೀನಿ ಅಂತ ಹೇಳ್ತಾರಲ್ಲ ದೇವೇಗೌಡ್ರೆ, ಯಾವ ಪುರುಷಾರ್ಥಕ್ಕೆ? ನೀವು ನೆನ್ಸ್ಕೋಬೇಕಾದ್ರೆ ಎಂತೆಂಥರ್ನ ನಿಮ್ಗೆ ಎಂತೆಂಥರ್ ಕೈ ಹಿಡಿದ್ರು, ನಿಮ್ ಮೇಲೆತ್ತಿದ್ರು, ನಿಮ್ ನೆನಪಿದೆಯಾ? ಪ್ರಧಾನಿ ಆಗಿದ್ದವ್ರು ನೀವು ಸೋತ್ಕೊಂಡು ಹೋದ್ರಿ, ಪ್ರಧಾನಿ ಆಗಿದ್ದವ್ರು ಸಹ ನೀವು ಸೋತ್ಕೊಂಡು ಹೋಗ್ತೀರಾ ಎಲ್ಲ ಕಡೆ, ಇಡೀ ನಿಮ್ಮ ಪಕ್ಷ ಇನಾಮನೋ ಸೋತ್ಕೊಂಡು ಹೋಗುತ್ತೆ. ಅವಾಗ ಕನಕಪುರದ ಬೈ ಎಲೆಕ್ಷನ್ ಡಿ ಕೆ ಶಿವಕುಮಾರ್ ಎದುರು ವಿರುದ್ಧ ನಿಲ್ತೀರಾ. ಸೋಮಣ್ಣ ಅಂತವರು ಬೇರೆ ಪಕ್ಷದಲ್ಲಿದ್ರು ಸಹ ನಿಮಗೆ ಸಪೋರ್ಟ್ ಮಾಡಿ ಗೆಲ್ಲಿಸ್ತಾರೆ. ಅಗ್ನಿಶ್ರೀಧರ್ ಒಂದು ವಿಡಿಯೋ ಮಾಡಿದ್ದಾರೆ ಮೊನ್ನೆ, ಬಹಳ ಚೆನ್ನಾಗಿದೆ. ದೇವೇಗೌಡರು ಯಾವ ಮಟ್ಟಕ್ಕೆ ಬೆಳೆದ್ರು ಮತ್ತೆ ಹಿಂಗ ಹಳ್ಳ ಹಿಡಿದ್ರು, ಬಹಳ ಚೆನ್ನಾಗಿ ವಿವರಿಸಿದ್ದಾರೆ. ಅವರು ದೇವೇಗೌಡರು ದೆವ್ವನ ದೇವರ ಅಂತ ಹೇಳ್ಬಿಟ್ಟು ಒಂದು ಟೈಟ್ಲ್ ಹಾಕಿ ಮಾಡಿದ್ದಾರೆ, ಬಹಳ ಚೆನ್ನಾಗಿದೆ. ದೇವೇಗೌಡರು ಹೆಂಗೆ ಹೆಂಗಿದ್ದವ್ರು ಹೆಂಗಾದ್ರು, ಏನ್ ಕಾರಣ ಅದಕ್ಕೆ ಇಷ್ಟೊಂದು ಗಟಾರ ಇಳಿಯಕ್ಕೆ ಏನ್ ಕಾರಣ ಅನ್ನೋದನ್ನ ವಿಸ್ತಾರವಾಗಿ ವಿವರಿಸಿದ್ದಾರೆ. ದಯವಿಟ್ಟು ಯಾರು ನೋಡಿ ಅದನ್ನ ವಿಡಿಯೋ ಅಂತ ಹೇಳ್ತಾ, ದೇವೇಗೌಡರು ಯಾರನ್ನ ನೆನ್ಸ್ಕೋಬೇಕಾಗಿತ್ತು? ಅಲ್ಲೇ ಹೇಳಿರೋದು ಸಿ ವಿ ಸೋಮಣ್ಣ ಊಟ ತಂದು ಕೊಡ್ತೀವಿ ನಿಮ್ಗೆ ಅಂತ. ನಿಮ್ಗೆ ಅಷ್ಟೇ ಅಲ್ಲ, ದೇವೇಗೌಡರು ಮನೆಯಿಂದ ಹೊರಗಿರ್ತಾರೆ, ಅವ್ರ ಮಕ್ಕಳು ದೊಡ್ಡವರಾಗಿರ್ತಾರೆ, ದುಡಿಯಂಗಾಗಿರ್ತಾರೆ, ಹೆಣ್ಮಕ್ಳು ಮದುವೆ ಆಗಿರುತ್ತೆ. ಸ್ವತಃ ಚೆನ್ನಮ್ಮನವ್ರು ಇವ್ರ ಜೊತೆ ಇರಲ್ಲ, ಅವ್ರ ಹೆಣ್ಮಕ್ಳು ಮನೇಲಿರ್ತಾರೆ. ದೇವೇಗೌಡರಿಗೆ ಊಟ ಬೇಯಿಸಾಕರ್ ಗತಿ ಇರಲ್ಲ. ಪ್ಯಾಲೇಸ್ ಗ್ರೌಂಡ್ ಹತ್ರ ಒಂದ್ ಮನೆ ಚಿಕ್ಕದು ರೂಮ್ ಮಾಡ್ಕೊಂಡಿರ್ತಾರೆ ದೇವೇಗೌಡರು. ಒಂದ್ ಫೋನ್ ಇರಲ್ಲ, ಮತ್ತೊಂದಿರಲ್ಲ, ಅಡುಗೆ ಬೇಯಿಸಾಕರು ದಿಕ್ಕಿರಲ್ಲ ದೇವೇಗೌಡರಿಗೆ. ಗೊತ್ತಾ ನಿಮ್ಗೆ? ಏನ್ ಮಕ್ಳೇ ಚಿಕ್ಕವರಾಗಿರ್ಲಿಲ್ಲ, ಮಕ್ಕಳು ದೊಡ್ಡವರಾಗಿ ದುಡಿತಾ ಇರ್ತಾರೆ, ಹೆಣ್ಮಕ್ಳು ಮದುವೆ ಆಗಿರುತ್ತೆ, ಯಾರು ಗೊತ್ತಿರಲ್ಲ ದೇವೇಗೌಡರಿಗೆ. ಎದ್ದೇಳು ಮಂಜುನಾಥ ಪಿಕ್ಚರ್ ಅಂತ ಬಂತಲ್ಲ ಒಂದು, ಬಹುಶಃ ಈ ದೇವೇಗೌಡರ ಸ್ಫೂರ್ತಿಯಿಂದ ಬರೆದಿದ್ದೇನೋ ಪಿಕ್ಚರ್ನ ಒಂದ್ ಸೀನ್. ಯಾಕೆಂದ್ರೆ ಅಲ್ಲಿ ಹಂಗೆ ತಾನೇ ಆತ, ಯಾರ್ದೋ ಮನೆಗೆ ಹೋಗಿ ಕುತ್ಕೊಳೋದು, ಅಲ್ಲೇ ಊಟ ಕಾಫಿ ಫೋನ್ ಎಲ್ಲ ಮಾತಾಡ್ಕೊಂಡು ಮುಗಿದೋಗುತ್ತಲ್ಲ. ದೇವೇಗೌಡರು ಹಂಗೆ ಸ್ನೇಹಿತರ ಮನೆಗೆ ಹೋಗ್ತಾರೆ, ಒಂದ್ ಮನೆ ಇರುತ್ತೆ, ಅಲ್ಲಿ ಫೋನ್ ಮಾಡಕ್ಕೆ ಅಂತ ಹೋಗ್ತಾರೆ. ಯಾಕೆಂದ್ರೆ ಅವಾಗ ಲ್ಯಾಂಡ್ ಲೈನ್ ಫೋನ್ ಅಲ್ವಾ, ಯಾರಿಗೆ ಫೋನ್ ಮಾಡ್ಬೇಕಾಗುತ್ತಲ್ಲ ಇವರು, ಕಾಫಿನೂ ಆಗುತ್ತೆ ತಿಂಡಿನೂ ಆಗುತ್ತೆ. ಇಂಥ ಪರಿಸ್ಥಿತಿ ದೇವೇಗೌಡರಿಗೆ ಇರುತ್ತೆ. ಅದನ್ನ ನನಗೆ ಯಾರೋ ಹೇಳಿದ್ದೆಲ್ಲ ಎಲ್ಲೋ ಕೇಳ್ಕೊಂಡು ಹೇಳ್ತಾ ಇಲ್ಲ, ಸಾಕ್ಷಿ ಇದೆ ನಿಮ್ಗೆ, ಇಲ್ಲಿ ತಗೊಳ್ಳಿ. ಇದೇ ನೇಗಿಲ ಗೆರೆಗಳು ಪುಸ್ತಕದಲ್ಲಿ ದಾಖಲಿಸಿದರೆ, ಇಲ್ಲೇ ಇದೆ, ಅವರದೇ ಆತ್ಮಕಥೆಲೇ ಇದೆ.
ದೇವೇಗೌಡರ ಆತ್ಮಕಥೆಲೆ ಬರ್ಕೊಂಡಿರೋದು ಇದು. ಇಂಥವ್ರು ನೆನ್ಸ್ಕೋಬೇಕಾಯ್ತು ಅವತ್ತು. ಒಬ್ಬ ಜೀವರಾಜ್ ಅಳ್ವ ಅಂತ ನೆನ್ಸ್ಕೋಬೇಕಾಯ್ತು. ನಿಮಗೆ ಕಾರ್ ಮಾಡಿಕೊಟ್ಟು ಪೆಟ್ರೋಲ್ ಕೊಟ್ಟು ರಾಜ್ಯ ಸುತ್ತಕ್ಕೆ ಅನುಕೂಲ ಮಾಡ್ಕೊ ಜೀವರಾಜ್ ಆಳ್ವ. ನಿಮ್ಗೆ ಇಂಥ ಎಲ್ಲ ಸಮುದಾಯದವರು ಎಲ್ಲ ಸಮ್ ಜಾತಿ ಧರ್ಮವನ್ನ ಮೀರಿ ನಿಮ್ ಜೊತೆ ನಿಂತಿದ್ರು ಅಂತ ನೆನ್ಸ್ಕೋಬೇಕಾಯ್ತು. ಯಾವತ್ತು ನೆನ್ಸ್ಕೊಂಡಿದ್ರ ದೇವೇಗೌಡರು ನೀವು? ಯಾವತ್ತೂ ನೆನ್ಸ್ಕೊಂಡಿಲ್ಲ. ಇದ್ಯಾವ ಸ್ವಾರ್ಥಕ್ಕೆ, ಇನ್ಯಾವ ಸ್ವಾರ್ಥಕ್ಕೆ, ಇನ್ನೇನು ಉಳಿದಿದೆ ನಿಮ್ ಪಕ್ಷ ಅಂತ, ಇನ್ನೇನಾಗ್ಬೇಕು ಅಂತ ಹೇಳ್ಬಿಟ್ಟು ಮುಗೀತಲ್ಲ. ಒಬ್ಬ ಮಗ ಮಾಡ್ಬಾರ್ದು ಹಲ್ಕಟ್ ಕೆಲಸ ಮಾಡಿ ಕೂತ್ಕೊಂಡು ಜೈಲಲ್ಲಿ ಮುದ್ದೆ ಮರಿತಾವನು ಇನ್ನುವೇ. ಇನ್ನೊಬ್ಬ ಮಗ ಪದೇ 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 ಎಳೆ ಹೇಳಸ್ತಾರ ಆಡ್ಕೊಂಡು ಮೂರ್ ಮೂರು ಸಲ ಸೋತ್ಕೊಂಡು ಕೂತಿದ್ದಾನೆ. ಯಾಕೆ ಅಂದ್ರೆ ಏನ್ ಮಾಡ್ರಿ ನಡೆಯುತ್ತೆ ಅನ್ನೋ ದಿಮಾಕು. ಒಬ್ಬ ಸೊಸೆ ನಿಮ್ಗೆ ಊಟಕ್ಕೆ ಹಾಕ್ ಊಟಕ್ಕೆ ಹಾಕ್ತಾರೆ ಹೊರಗಾಗ್ತಂತ ಸೊಸೆ, ಕೊನೆಗೆ ಏನ್ ದಿಮಾಕು, ಏಯ್ ಒಂದೂವರೆ ಕೋಟಿ ಕಾರು ಕಣೋ ಡ್ಯಾಶ್ ಹೊಡಿತೀಯ ಬಂದು ಒಂದೂವರೆ ಕೋಟಿ ಕಾರು ಅನ್ಕೊಂಡು ದಿಮಾಕು. ಈ ದಿಮಾಕ್ಗಳು ಈ ದೌಲತ್ಗಳೆಲ್ಲ ಬಂದಿದ್ದು ಇಲ್ಲಿ ಜನ ಕೊಟ್ಟ ಅಧಿಕಾರದಿಂದ, ಜನರ ದುಡ್ಡಿಂದ, ಜನ ಕೊಟ್ಟ ಅಧಿಕಾರದಿಂದ ಆ ಶಕ್ತಿ ಬಂದಿತ್ತು. ಆ ಜನ ಯಾವತ್ತೂ ನೆನ್ಸ್ಕೊಂಡಿಲ್ಲ ನೀವು. ಒಂದು ಕ್ಷಣ ದೇವೇಗೌಡರ ನೀವು ಹೇಳ್ತೀರ ಸಂತೋಷ್ ಅವ್ರನ್ನ ನೀವು ರಾಮಚಂದ್ರ ರಾಯರ ಪ್ರತಿನಿ ಅವ್ರು ನಿಮ್ಮಲ್ಲಿ ಕಾಣ್ತಾ ಇದ್ನಿ ಅಂತ ನನ್ನ ಮೊಮ್ಮಗನಿಂದ ಅತ್ಯಾಚಾರಕ್ಕೊಳಪಟ್ಟವರು, ಅವ್ರ ಕಣ್ಣೀರು ನಮಗೆ ಶಾಪ ಆಗ್ಬಾರ್ದು, ಅವ್ರು ನೆನ್ಸ್ಕೊಂಡ್ರ ಒಂದು ಸಾಂತ್ವನದ ಮಾತು ಹೇಳಿದ್ರ. ಹಾಸನಕ್ಕೆ ಬಂದ್ಬಿಟ್ಟು ಒಂದು ಬಹಿರಂಗ ಸಭೆ ಮಾಡ್ಬಿಟ್ಟು ನನ್ನ ಮೊಮ್ಮಗ ಇಂತ ಹೇಳ್ತೀನಿ ನಾನು ಕೆಲಸ ಮಾಡಿದಾನೆ, ಹಾಸನ ಜನತೆ ನನ್ನ ಬೆಳೆಸ್ತವ್ರು, ನನ್ನ ರಾಜಕೀಯ ಜೀವನ ಕೊಟ್ಟರು, ಬದುಕು ಕೊಟ್ಟರು, ಎಲ್ಲಾ ಕೊಟ್ಟಂತವ್ರು, ನನ್ನ ಸೊಸೆ ಇವತ್ತು ಒಂದೂವರೆ ಕೋಟಿ ಕಾರಲ್ಲಿ ಓಡಾಡ್ತಾಳೆ ಅಂದ್ರೆ ಕೊಟ್ಟಂಥದ್ದು ಸರಿನಾ? ನನ್ನ ಮೊಮ್ಮಗ ನಿಮ್ಗೆ ಹಿಂಗೆ ಮಾಡ್ಬಿಟ್ಟಿದಾನೆ, ಒಂದು ವಿಷಾದ ವ್ಯಕ್ತಪಡಿಸಿಲ್ಲ ನೀವು. ಒಂದು ವಿಷಾದ ನೀವು ನೆನ್ಸ್ಕೋತೀರಾ? ಏನು ಇದರಿಂದ ಸ್ವಾರ್ಥ ಬಿಟ್ರೆ ಬೇರೆ ಏನೂ ಇಲ್ಲ ಇವತ್ತು, ಬೇರೆ ಏನೂ ಇಲ್ಲ. ನಾನು ಅವಾಗಲೇ ಹೇಳಿದೆ, ಜೆ ಡಿ ಎಸ್ ಪಕ್ಷ ಸರ್ವನಾಶವನ್ನು ಯಾರು ತಪ್ಸಕ್ಕಾಗಲ್ವಾ ಅಂತ. ನೀವೇ ಹೇಳ, ನಿಮ್ಮದೇ ಪದಗಳವೆಲ್ಲ. ಏನೇ ಆದರೂ ಇದು ದೈವ ಇಚ್ಛೆ, ಈಶ್ವರ ನಿರ್ಣಯ, ಈಶ್ವರ ಇಚ್ಛೆ, ದೈವ ನಿರ್ಣಯ ಪದೇ ಪದೇ ಹೇಳ್ತಾ ಇದ್ರ. ನಿಮ್ಮ ಪದಗಳು ಹೇಳ್ತಾ ಇರೋದು, ಬೇರೇನು ಹೇಳ್ತಾ ಇಲ್ಲ. ಹೊಸ್ದಾಗೇನು ಹೇಳ್ಬೇಕಾಗಿಲ್ಲ ನಾನು. ಇಡೀ ನಮ್ಮ ಸ್ವಾಭಿಮಾನ ಹೋಯ್ತಲ್ಲ ಸ್ವಾಮಿ. ಎಪ್ಪತ್ತರ ದಶಕದಲ್ಲಿ ಮೈಸೂರಿನಲ್ಲಿ ಕುವೆಂಪು ಅವರ ಭಾಷಣ ಇಡೀ ಕರ್ನಾಟಕನ ಬಡಿದು ಎಳಿಸಿತ್ತು, ಪುರೋಹಿತೇತರನ್ನ ಬ್ರಾಹ್ಮಣೇತರನ್ನ ಬಡಿದು ಎಳಿಸಿತ್ತು. ಆ ಭಾಷಣಕ್ಕೆ ಐವತ್ತು ವರ್ಷ, ಐವತ್ತು ವರ್ಷ ಆ ಭಾಷಣಕ್ಕೆ ಇವತ್ತು ಎಲ್ಲ ಕಡೆ ವಿಜೃಂ ಒಂದಷ್ಟು ಜನ ಮಾತುಕತೆ ಆಗ್ತಾ ಇದೆ, ವೈಚಾರಿಕವಾಗಿ ಬೆಳೆಸಿತ್ತು. ಅಂತ ಕುವೆಂಪು ಅವರ ಕೊಟ್ಟ ನಾಡಲ್ಲಿ ನೀವು ಹೋಗಿ ಹೋಗಿ ಕುವೆಂಪು ವಿರುದ್ಧವಾಗಿ ಯಾರು ಕುವೆಂಪನ್ನು ಕೆಟ್ಟ ಕೆಟ್ಟ ಮಾತಾಡಿದ್ರು, ಬೈದ್ರು ಅಂತರ್ನ ಹೋಗಿ ನೀವು ಅಷ್ಟೊಂದು ಗೌರವ ಕೊಟ್ಟು ಮಾತಾಡ್ಬೇಕಾಗಿಲ್ಲ. ಇನ್ಯಾರಾದ್ರೂ ಬಂದು ಖಾಲಿ ಬೀಳ್ತಾ ಇದ್ದ. ಯಾಕೆ ಬಂತು ಈ ಗತಿ ದೇವೇಗೌಡರಿಗೆ?
ಅದಕ್ಕೆ ಹೇಳಿದ್ದು, ನಿಮ್ಮ ಕಾಲದಲ್ಲೇ ನೀವು ಆ ಪಕ್ಷನ ಸರ್ವನಾಶ ಮಾಡಬೇಕು ಅಂತ ಡಿಸೈಡ್ ಮಾಡಿ ತೊಂಬತ್ತು ಪರ್ಸೆಂಟ್ ಎಲ್ಲ ಮುಗಿಸಿದ್ ನಿಮ್ಮ ಮಗನೇ ಕುಮಾರಸ್ವಾಮಿ. ಇನ್ ಕೊನೆ ಮಳೆ ಹೊಡೆದ್ರಿ ನೀವು, ಕೊನೆ ಮಳೆಯನ್ನ ಹೊಡೆದ್ರಿ. ಅದಕ್ಕೆ ಹೇಳಿದ್ದು, ತೆನೆ ಹೊತ್ತ ಮಳೆಗೆ ರಾಗಿ ತೆನೆ ಕಟ್ಟಿದ್ದು, ಆ ತೆನೆ ಇದೆಯಲ್ಲ ಭತ್ತದ ತೆನೆ ರಾಗಿ ತೆನೆ ಕಟ್ಟಿದ್ದು ಜನಿವಾರ ಹಾಕ್ಬಿಟ್ಟಿದ್ರ. ಜನಸಾಮಾನ್ಯನ ಜನಸಾಮಾನ್ಯನ ಕೈಗಳಿಂದ ಪಕ್ಷಗ ಸಾಂಜ ಸಾಮಾನ್ಯನ ಇದರಿಂದ ಪಕ್ಷವನ್ನು ಕಟ್ಟಿದ್ರೆ ತೆನೆ ಕಟ್ಟಿದ್ರೆ ಉಳ್ಕೋತಿತ್ತು. ಆದ್ರೆ ನೀವು ಕಟ್ಟಿದ್ದು ಜನಿವಾರದಿಂದ ಉಳಿಯಲ್ಲ, ಅದು ಉಳಿಯಲ್ಲ ಯಾವ ಕಾರಣಕ್ಕೂ. ನೀವೇ ಮಾಡ್ಕೊಂಡು ತಂದ್ಕೊಂಡಿದ್ದು, ನೀವೇ ತನ್ಕಂದ್ ಗತಿ, ಅದಕ್ಕೆ ಯಾರು ಹೊಣೆಯಲ್ಲ, ಯಾರು ಹೊಣೆಯಲ್ಲ. ತನ್ನ ಮೊಮ್ಮಗ ಮಾಡಿದ್ಕೊಂಡು ವಿಷಾದ ವ್ಯಕ್ತಪಡಿಸಿಲ್ಲ. ಈಗ ಮೊಮ್ಮಗನ ಕೆಲಸಕ್ಕೆ ನೀವು ಗ್ರಾಮ ಪಂಚಾಯತಿಗೆ ಗ್ರಾಮ ಪಂಚಾಯತಿ ಲೆವೆಲ್ ಬಂದು ಭಾಷಣ ಮಾಡ್ಬೇಕಾಗಿರ್ಲಿಲ್ಲ, ಮಾಡ್ಬೇಕಾಗಿರ್ಲಿಲ್ಲಲ್ವಾ? ಕೊನೆಯದಾಗಿ ಏನ್ ಹೇಳ್ಬೋದು, ನೀವೇ ಹೇಳ್ದಂಗೆ ದೇವೇಗೌಡ್ರೆ, ನೀವೇ ನಂಬೋ ನಿಮ್ಮ ದೈವ, ನೀವು ಆ, ನಿಮ್ಮ ಏನ್ ಹೇಳ್ತಾರೆ ಅದಕ್ಕೆ, ನಿಮ್ಮ ಜಾತಕ ಅಂತಿರೋ ಏನಂತಿರೋ, ಈಶ್ವರ ಲೀಲೆ ಅಂತಿರೋ, ಎಲ್ಲದೂ ಕೂಡಿ ಬಂದಿದೆ. ನಿಮ್ಮ ಕಾಲ ನಿಮ್ಮ ಕಾಲಘಟ್ಟದಲ್ಲೇ ಈ ಪಕ್ಷ ಹೋಗ್ಬೇಕು ಅಂತ ಅದು ಯಾರು ಉಳ್ಸಕ್ಕಾಗಲ್ಲ. ನೀವೇ ಮಾಡ್ಕೊಂಡಿದ್ದು, ನೀವೇ ಅಧಪತನ ಕೆಳೆದಿದ್ದು. ಒಟ್ಟಾರೆ ಅದಕ್ಕೆ ನಾನು ಹೇಳಿದ್ದು, ಸಮುದಾಯ ಅಂತ ಬಂದಾಗ ಸಮುದಾಯ ಸ್ವಾಭಿಮಾನ ಮುಖ್ಯವಿನಃ ನಾವೆಲ್ಲ ತುಂಬಾ ಹೆಮ್ಮೆ ಪಟ್ಟಿದ್ವಿ, ಖುಷಿ ಪಟ್ಟಿದ್ವಿ, ಯಾವ್ದಪ್ಪ ನಮ್ಮವರೊಬ್ಬರು ಬೆಳೆದ್ರಪ್ಪ, ದೇಶ ಪ್ರಧಾನಿ ಆದ್ರು ಅಂತ ಹೇಳ್ಬಿಟ್ಟು ಖುಷಿಯಾಗಿತ್ತು ನಮ್ಗೆ. ಆದ್ರೆ ಇವತ್ತು ಸಮುದಾಯದ ಸ್ವಾಭಿಮಾನ ತಗೊಂಡೋಗಿ ಯಾರ್ದೋ ಅಗ್ರಹಾರ ಕಡೆ ಇಡ್ತೀರ ಅಂದಾಗ ಒಪ್ಪಕ್ಕಾಗಲ್ಲ. ನೀವು ಏನ್ ಮುಖ್ಯ ಅಲ್ಲ ನಮ್ಗೆ ಅವಾಗ, ನೀವು ಯಾರು ಮುಖ್ಯ ಅಲ್ಲ, ಸಮುದಾಯ ಮುಖ್ಯ ಆಗುತ್ತೆ, ಸ್ವಾಭಿಮಾನ ಮುಖ್ಯ ಆಗುತ್ತೆ, ಸಮಾಜ ಮುಖ್ಯ ಆಗುತ್ತೆ. ಅದಕ್ಕೆ ಎಂತನೇ ದೊಡ್ಡರಾದ್ರೂ ಸಹ ತಲೆ ಬಾಗ್ಬೇಕಾಗುತ್ತೆ. ಆ ಅವ್ರಿಗೇನು ಅಂಥವ್ರಿಗೆ ಅಷ್ಟೊಂದು ಗೌರವ ಕೊಡ್ಬೇಕಾಗಿಲ್ಲ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.